ದೂರ ಬೇರೆ ವಾಹನ ಮಾಡಿ ಕೂಲಿ ನಾಲಿ ಮಾಡಿ ಮಕ್ಕಳನ್ನೆಲ್ಲ ಇಂಗ್ಲಿಷ್ ಕಲಿಸ್ತಾ ಇರುವ ಕಾಲದಲ್ಲಿ ಎಲ್ಲ ಕನ್ನಡದ ವಿದ್ಯಾರ್ಥಿಗಳು ಹೊರಟೋದ್ರು. ಸರ್ಕಾರ ಎಷ್ಟು ಸವಲತ್ತುಗಳನ್ನು ಅವರ ಮರಳಿ ಶಾಲೆಗೆ ಬರೋದಕ್ಕೆ ಸೈಕಲ್ ಕೊಟ್ಟರು, ಮಧ್ಯಾಹ್ನದ ಊಟ ಕೊಟ್ಟರು, ಬಂದ್ರ ಇನ್ನೂ ಕಡಿಮೆ ಆಗ್ತಾ ಬಂದರು. ಅದರಿಂದ ನಾವು ಇಂಗ್ಲಿಷ್ ಅನ್ನು ಕೊಡಬೇಕು, ಜೊತೆಗೆ ಅದರಿಂದ ನಾವು ಕನ್ನಡ ಉಳಿಸ್ಕೊಳ್ತೀವಿ. ಇಂಗ್ಲಿಷ್ ನಮ್ಮ ಶತ್ರು ಅಂತ ತಿಳ್ಕೋಬಾರದು. ಕನ್ನಡಕ್ಕೆ ಎಂತಹ ಒಂದು ಅಮೃತ ಕಲಶದಲ್ಲಿದೆ, ಅದ್ಭುತವಾದ ಅಸ್ಮಿತೆ ಹೇಗಿದೆ ಮತ್ತು ಕನ್ನಡಕ್ಕಿರುವ ಅಗಾಧವಾದಂತಹ ಹಸಿವು ಮತ್ತು ಇದೇನೆಂದ್ರೆ ಪ್ರತಿಯೊಂದನ್ನು ಜೀರ್ಣಿಸಿಕೊಳ್ತಕ್ಕಂತಹ ಒಂದು ಶಕ್ತಿ, ಅಸಿಮಿಲೇಟ್ ಮಾಡುತ್ತೆ, ತನ್ನದನ್ನು ತೆಗೆದುಕೊಂಡು ಆಪೋಷಣ ತೆಗೆದುಕೊಂಡ ಹಾಗೆ. ಸಂಸ್ಕೃತದ ಒಂದು ದೊಡ್ಡ ಗಾಢವಾದ ಪ್ರಭಾವ ಇದ್ದಂಥ ಕಾಲದಲ್ಲಿ ಅದರ ಶಕ್ತಿಯನ್ನು ಹೀರಿಕೊಂಡು ಸಂಸ್ಕೃತವನ್ನು ಜೀರ್ಣಿಸಿಕೊಳ್ತು. ಪ್ರಾಕೃತದ ಅದ್ಭುತವಾದಂತಹ ಒಂದು ಪ್ರಭಾವ ಇದ್ದಂಥ ಕಾಲದಲ್ಲಿ ಅದು ನಾವು ಶ್ರೀವಿಜಯನ ಕಾಲಕ್ಕಾಗಲೇ ಪ್ರಾಕೃತದ ಪ್ರಭಾವವನ್ನು ಕನ್ನಡ ಹೀರ್ಕೊಂಡು ತಂದಾಗ ಮಾಡಿಕೊಡ್ತು. ಈಗ ಇಂಗ್ಲಿಷ್ ಬಂದಿದೆಯಲ್ಲ, ಇಂಗ್ಲಿಷ್ ಅನ್ನ ನಾವು ನಮ್ಮ ಸ್ನೇಹಿತನನ್ನಾಗಿ ಮಾಡಿಕೊಳ್ಬೇಕು, ಇಂಗ್ಲಿಷ್ ಶಕ್ತಿಯನ್ನು ನಮಗೆ ಉಪಯೋಗಿಸ್ಕೊಳ್ಬೇಕು. ಅದರಿಂದ ಇನ್ನು ಏನೋ ಒಡ್ಡಿ ಮೂರು ಕಾಡು ಏನು ಕನ್ನಡ ಉಳ್ಕೊಂಡಿದ್ದಾರೆ ಸರ್ಕಾರಿ ಶಾಲೆ, ಅವ್ರನ್ನಾದ್ರೂ ಉಳಿಸ್ಕೊಳ್ಳುವ ದೃಷ್ಟಿಯಿಂದ ಏನು ಇಂಗ್ಲಿಷ್ ಮಾಧ್ಯಮ ಏನಿದೆ ಅದು ಮತ್ತು ಕನ್ನಡವೂ ಇದ್ದೇ ಇರುತ್ತೆ. ಅಂದ್ರೆ ಬೇರೆ ಕಡೆ ಹೋಗಿ ಕನ್ನಡವೂ ಹೋಯಿತು, ನಾವು ನಮಗಿದ್ದಂತಹ ಎಲ್ಲ ಭಾವನೆಗಳನ್ನ ಕಳ್ಕೊಳ್ತಾ ಇದ್ದೀವಿ. ಹೀಗಾಗಿ ಅಕ್ಕಿ ಮೇಲಿನ ಆಸೆ ನೆಂಟರ ಮೇಲೆ ಇಷ್ಟ ಅಂತ ಆ ಥರ ಆಗದೆ ನಾವು ಎರಡೂ ಉಳಿಸ್ಕೊಳ್ಳುವ ದೃಷ್ಟಿಯಿಂದ ಕನ್ನಡವನ್ನು ಮತ್ತು ಜನಕ್ಕೆ ಇವತ್ತು ಬೇಕು ನೋಡಿ. ಬಹಳ ಕಾಲ ವ್ಯತ್ಯಾಸ, 60 ವರ್ಷದ ಹಿಂದೆ ಇದ್ದ ಪರಿಸ್ಥಿತಿಗೂ ಇವತ್ತಿಗೂ ತುಂಬಾ ನೀರು ಹರಿದಿದೆ, ಕಾಲ ಅಗಾಧವಾದ ಪರಿವರ್ತನೆಗಳನ್ನು ಕಂಡಿದೆ. ಇಂತಹ ಪರಿವರ್ತನೆಗಳು ಯುಗದಲ್ಲಿ ಇರುವಾಗ ಜನರ ಬೇಡಿಕೆ ಮತ್ತು ಮಕ್ಕಳ ಅಗತ್ಯ ಇದನ್ನು ಪರಿಭಾವಿಸಿ ನಾನು ಈ ಇಂಗ್ಲಿಷ್ ಮಾಧ್ಯಮ ಮಾಡುವುದಕ್ಕೆ ಏನು ಸರ್ಕಾರ ತೆಗೆದುಕೊಂಡಿದ್ದಾರೆ ಅದನ್ನು ನಾನು ಸ್ವಾಗತಿಸ್ತೀನಿ. ಇಷ್ಟು ಮಾತು ಹೇಳುವ ಅವಕಾಶವನ್ನ ಇನ್ನೂ ಇದ್ದೀರಲ್ಲ ಈ ಸಭೆ, ನಿಮಗೆ ನಮಸ್ಕಾರ.